ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಯುವ ಘಟಕ ರಾಜ್ಯಾಧ್ಯಕ್ಷರಾದ ಫಯಾಜ್ ಮೈಸೂರು ಇವರ ನೇತೃತ್ವದಲ್ಲಿ ಮೈಸೂರು ಜಿಲ್ಲಾಧ್ಯಕ್ಷರಾದ ನಾಗೇಶ್ ಅವರ ಅಧ್ಯಕ್ಷತೆಯಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾದ ರಾಮಕೃಷ್ಣ ಇವರ ಉಪಸ್ಥಿತಿಯಲ್ಲಿ ಮೈಸೂರು ನಗರ ಘಟಕ ನೂತನ ಪದಾಧಿಕಾರಿಗಳ ಆಯ್ಕೆ ನಡೆಸಲಾಯಿತು. ಮೈಸೂರು ನಗರ ಅಧ್ಯಕ್ಷರಾಗಿ ಅಹಮದ್ ಶರೀಫ್ ಮತ್ತು ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಮಿಜಾನ್ ಬೇಗ್ ಹಾಗೂ ಮೈಸೂರು ನಗರ ಮಹಿಳಾ ಅಧ್ಯಕ್ಷೆಯಾಗಿ ಗೌಸಿಯಾ ಪರ್ವೀನ್ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಸಮಿತಿ ದೊರೆಸ್ವಾಮಿ, ಕುಮಾರ್, ರಮೇಶ್ ಇನ್ನು ಅನೇಕ ರೈತ ಮುಖಂಡರುಗಳು ಭಾಗಿಯಾಗಿದ್ದರು.
ಮೊದಲು ಕಲೀರಿ. ಎರಡನೇದು, ಸರ್ಕಾರದಿಂದ ಬಿಡುಗಡೆ ಅಂತ ಅನುದಾನದ ಹಣಗಳು ಯಾವ್ದಾವ್ದಕ್ಕೆ ಎಷ್ಟೆಷ್ಟು ಖರ್ಚಾಗುತ್ತೆ, ಎಷ್ಟೆಷ್ಟು ಆಗುತ್ತೆ, ಪ್ರತಿಯೊಂದು ತಿಳ್ಕೊಳ್ಳುವಂತ ನಿಮ್ಗಿರುತ್ತೆ. ಈಗ ಉದಾಹರಣೆ, ಕಾರ್ಪೊರೇಷನ್ ಅಧಿಕಾರಿ, ಕಾರ್ಪೊರೇಷನ್ ನೀವು ಎಂ ಎಲ್ ಎ ಎಲೆಕ್ಷನ್ ಗೆಲ್ಸಿರ್ತೀರಲ್ಲ, ಅವ್ರು ಒಂದು ರೋಡ್ ಕಸ ಗುಡಿಸ್ಬಿಟ್ಟು ದುಡ್ಡು ತಗೊಳ್ತಾ ಇರ್ತಾರೆ. ಗೊತ್ತಿದೆಯಾ ನಿಮ್ಗೆ? ಗೊತ್ತಿದ್ಯಾ? ನಿಮ್ಗಳಗ್ ಬಂದ್ಬಿಟ್ಟು ಜೈಕಾರ ಹಾಕಿಸ್ಕೊಂಡು ನಿಮ್ ಕಡೆ ಹೋಗಿರ್ತಾರೆ, ಅಲ್ಲಿ ದುಡ್ಡು ಅವ್ರು ತಗೊಂಡಿರ್ತಾರೆ. ಕಸ ಗುಡಿಸ್ಬಿಟ್ರು ಐದಾರು ಲಕ್ಷ ಬಿಲ್ ಮಾಡ್ಕೊಳ್ತಾರೆ. ಯಾರಾದ್ರೂ ಕೇಳಿದೀರಾ, ಕಸ ಗುಡಿಸ್ತಿದೆಯಲ್ಲಪ್ಪ, ಯಾವ್ದು ಇದು, ನಿಮ್ಗೆ ಯಾವ ಯೋಜನೆ ಇದು, ಅನುದಾನ ಎಷ್ಟು ಬಿಟ್ಟು ಬಿಡುಗಡೆ ಆಗಿದೆ ಸರ್ಕಾರದಿಂದ, ನೀವೇನ್ ಮಾಡ್ತಾ ಇದೀರಿ ದುಡ್ಡು, ಕೇಳಿದೀರಾ? ಕೇಳಕ್ ಆಗ್ತಿಲ್ಲ. ಏನಕ್ಕಂದ್ರೆ ನಮ್ಮಲ್ಲಿ ಎಂತ ಗುಣಗಳು ತುಂಬಿದಾರೆ ಅಂದ್ರೆ ರಾಜಕಾರಣಿಗಳು ಭಯದ ವಾತಾವರಣದಲ್ಲಿ ಇಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಪ್ರಶ್ನೆ ಮಾಡಿದ್ರೆ ಅವ್ರ ಹತ್ರ ಅಧಿಕಾರ ಇದೆ, ದುಡ್ಡಿದೆ, ಪೊಲೀಸರು ಇದಾರೆ, ನಮ್ಗೆ ಎದುರಿಸ್ತಾರೆ, ನಮ್ಗೆ ಏನೋ ನಮ್ ಸಪೋರ್ಟ್ ಯಾರು ಇಲ್ಲ ಅನ್ನೋ ಮನೋಭಾವ. ದಯವಿಟ್ಟು.